ನಮಸ್ಕಾರ, ವಿಶೇಷ ವರದಿಗೆ ಸ್ವಾಗತ. ಆಲೂಗಡ್ಡೆ ಚಿಪ್ಸ್ ಮಾಡಿ ಮಾರ್ತಾ ಇದ್ದ ವ್ಯಕ್ತಿ ಈಗ 4,000 ಕೋಟಿಯ ಒಡೆಯ. ಹೌದು ವೀಕ್ಷಕರೇ, ಹಲವು ಆಗರ್ಭ ಶ್ರೀಮಂತರು ಸಹ ಕಡು ಬಡತನದಲ್ಲಿ ಬೆಳೆದು ತಮ್ಮ ಜೀವನವನ್ನು ಕಟ್ಟಿಕೊಂಡಿರ್ತಾರೆ. ಅಂತಹ ವ್ಯಕ್ತಿಗಳಲ್ಲಿ ಒಬ್ಬರು ಈ ಚಂದುಬಾಯಿ ವೀರಾನಿಯವರು. 10ನೇ ತರಗತಿ ಪಾಸಾಗಿ ವಿದ್ಯಾಭ್ಯಾಸ ಸ್ಥಗಿತಗೊಳಿಸಿದ್ದ ಚಂದುಬಾಯಿಯವರು ಕೇವಲ 10,000 ರೂಪಾಯಿಗಳಲ್ಲಿ ಉದ್ಯಮವನ್ನು ಆರಂಭಿಸಿ ಈಗ ಬಿಲಿಯನರ್ ಆಗಿದ್ದಾರೆ. ಇವತ್ತಿಗೆ ಬಿಲಿಯನರ್ ಆಗಿರುವ ವ್ಯಕ್ತಿಗಳು ಯಾರೂ ಕೂಡ ದಿಢೀರಾಗಿ ಶ್ರೀಮಂತ ಆದವರಲ್ಲ. ಹಲವು ಆಗರ್ಭ ಶ್ರೀಮಂತರು ಕೂಡ ಕಡು ಬಡತನದಲ್ಲಿ ಬೆಳೆದು ಜೀವನವನ್ನು ಕಟ್ಟಿಕೊಂಡು ಅಂತಹ ವ್ಯಕ್ತಿಗಳಲ್ಲಿ ಈ ಚಂದುಬಾಯಿ ವಿರಾನಿಯವರು ಕೂಡ ಒಬ್ಬರು. ಚಂದುಬಾಯಿ ವಿರಾನಿಯವರು ಹಲವು ಸಂಕಷ್ಟಗಳನ್ನು ಅನುಭವಿಸಿ ಜೀವನದಲ್ಲಿ ಸಕ್ಸಸ್ ಆದ ಉದ್ಯಮಿ. ಜೀವನದಲ್ಲಿ ಆರಂಭದಲ್ಲಿ ಚಂದುಬಾಯಿ ಅವರು ಆರ್ಥಿಕ ಸಂಕಷ್ಟಗಳನ್ನು ಅನುಭವಿಸಿದ್ರು. ಜೀವನ ನಿರ್ವಹಣೆಗಾಗಿ ಹಲವಾರು ಕೆಲಸಗಳನ್ನು ಮಾಡಿದ್ರು. ಕೊನೆಗೂ ಬಿಸ್ನೆಸ್ ಈಗ ಅವರ ಕೈ ಹಿಡಿದಿದೆ. ಕೋಟ್ಯಾಂತರ ಲಾಭ ಗಳಿಸಲು ಆ ಬಿಸ್ನೆಸ್ ಕಾರಣವಾಗಿದೆ. ಹಾಗಾದ್ರೆ ಯಾರು ಈ ಚಂದುಬಾಯಿ ವೀರಾನಿ? ಹೌದು, ಗುಜರಾತಿಯಾದ ಚಂದುಬಾಯಿ ಅವರು ಸಾಧಾರಣ ಮನೆತನದಲ್ಲಿ ಬೆಳೆದವರು. ಕುಟುಂಬದ ಆರ್ಥಿಕ ಪರಿಸ್ಥಿತಿಯಿಂದಾಗಿ ಅವರು 10ನೇ ತರಗತಿಯವರೆಗೂ ಮಾತ್ರ ವಿದ್ಯಾಭ್ಯಾಸ ಮಾಡಿ ಮುಂದೆ ತಂದೆಯ ಸಣ್ಣ ಉಳಿತಾಯದ ಹಣದಿಂದ ಕುಟುಂಬವು ಉತ್ತಮ ಭವಿಷ್ಯದ ಭರವಸೆಯಲ್ಲಿ ದಂಡೋರಾಜ್ಗೆ ಸ್ಥಳಾಂತರವಾಯಿತು. ಕೇವಲ 20,000 ಹೂಡಿಕೆಯೊಂದಿಗೆ ಚಂದುಬಾಯಿ ಮತ್ತು ಅವರ ಸಹೋದರರಾದ ಮೇಘಜಿಬಾಯಿ ಮತ್ತು ಭಿಕುಬಾಯಿ ಅವರು ಮೊದಲು ರಾಜ್ಕೋಟ್ನಲ್ಲಿ ಕೃಷಿ ಉತ್ಪನ್ನಗಳನ್ನು ಮತ್ತು ಯಂತ್ರೋಪಕರಣಗಳನ್ನು ಮಾರುಕಟ್ಟೆಯನ್ನು ಪ್ರಾರಂಭ ಮಾಡಿದ್ರು. ಆದರೆ 2 ವರ್ಷಗಳಲ್ಲಿ ಆ ವ್ಯಾಪಾರ ವಿಫಲವಾಗ್ಬಿಡ್ತು. ಇನ್ನು ಸಹೋದರರು ಹಲವಾರು ಅರೆಕಾಲಿಕ ಉದ್ಯೋಗಗಳನ್ನು ಮಾಡಲು ಶುರು ಮಾಡ್ತಾರೆ. ಸಿನಿಮಾ ಸೀಟುಗಳನ್ನು ಫಿಕ್ಸ್ ಮಾಡುವುದರಿಂದ ಹಿಡಿದು ಪೋಸ್ಟರ್ ಹಾಕುವುದು ಮತ್ತು ಸಿನಿಮಾಗಳಿಗೆ ಕ್ಯಾಂಟೀನ್ ನಡೆಸುವುದು ಎಲ್ಲವನ್ನೂ ಕೂಡ ಚಂದುಬಾಯಿ ಅವರು ಮಾಡ್ತಾನೆ ಬಂದರು. ಆದರೂ ಹಣಕಾಸಿನ ತೊಂದರೆಗಳು ಅವರಿಗೆ ಹೆಚ್ಚಾಗ್ತಾ ಹೋದವು. ಆದರೂ ಅವರು ಕಷ್ಟಪಟ್ಟು ಸಾಲವನ್ನು ತೀರಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಅತ್ಯುತ್ತಮ ಕ್ಯಾಂಟೀನ್ ಸೇವೆಗಾಗಿ ಶ್ಲಾಘಿಸಿದ ಸಹೋದರರಿಗೆ ತಿಂಗಳಿಗೆ ಸುಮಾರು 1,000 ರೂಪಾಯಿ ಆಗ ದೊರಕ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಚಿತ್ರಮಂದಿರದಲ್ಲಿ ಚಂದುಬಾಯಿ ಪ್ರೇಕ್ಷಕರು ಆಹಾರಕ್ಕಾಗಿ ಹೆಚ್ಚು ಹಣ ಖರ್ಚು ಮಾಡಲು ಹಿಂಜರಿಯುವುದನ್ನು ಗಮನಿಸಿದ್ರು. ಹೀಗಾಗಿ ಕೇವಲ 10,000 ರೂಪಾಯಿಗಳನ್ನು ಬಳಸಿಕೊಂಡು ಮನೆಯಲ್ಲೇ ಶೆಡ್ನಲ್ಲಿ ಚಿಪ್ಸ್ಗಳನ್ನು ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಚಂದುಬಾಯಿ ಚಿಪ್ಸ್ನ ರುಚಿ ಮತ್ತು ಗುಣಮಟ್ಟಕ್ಕಾಗಿ ಸಾಕಷ್ಟು ಪ್ರಶಂಸೆಗಳನ್ನು ಪಡೆದು ನಂತರ ಬಿಸ್ನೆಸ್ನ ದೊಡ್ಡ ಮಟ್ಟಕ್ಕಾಗಿ ಕೊಂಡೊಯ್ತಾರೆ. ಇನ್ನು 1989ರಲ್ಲಿ ರಾಜ್ಕೋಟ್ನ ಅಜಿ GIDCಯಲ್ಲಿ ರಾಜ್ಯದ ಮೊದಲ ಆಲೂಗಡ್ಡೆ ವೇಪರ್ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. 1992ರಲ್ಲಿ 3 ವರ್ಷಗಳ ಅವಧಿ ನಂತರ ವಿರಾನಿ ಸಹೋದರರು ಬಾಲಾಜಿ ವೇಪರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಇದು ಪ್ರತಿದಿನ ಈಗ 10 ಮಿಲಿಯನ್ ಕೆಜಿ ನಮ್ಕಿನ್ ಮತ್ತು 6.5 ಮಿಲಿಯನ್ ಕೆಜಿ ಆಲೂಗಡ್ಡೆಗಳನ್ನು ದೇಶದಾದ್ಯಂತ ತನ್ನ 4 ವಿಸ್ತಾರವಾದ ಕಾರ್ಖಾನೆಗಳಲ್ಲಿ ತಯಾರಿ ಮಾಡ್ತಾ ಇದೆ. ಹಲವು ವರದಿಗಳ ಪ್ರಕಾರ ಪ್ರಸ್ತುತ ಈ ಕಂಪನಿ ಆದಾಯವು 4,000 ಕೋಟಿ ರೂಪಾಯಿಗಳನ್ನು ತಲುಪಿದೆ. ಕಂಪನಿಯ 5,000 ಬದ್ಧತೆ ಹೊಂದಿರುವ ಕೆಲಸಗಾರರನ್ನ ಹೊಂದಿದೆ. ಅವರಲ್ಲಿ 50%ರಷ್ಟು ಮಹಿಳೆಯರು ಅನ್ನೋದು ಇನ್ನೊಂದು ವಿಶೇಷವಾದ ಅಂಶ. ಉದ್ಯಮಶೀಲತೆಯ ಉತ್ಸಾಹಕ್ಕೆ ಪ್ರೇರಕ ಉದಾಹರಣೆ ಅಂದರೆ ಈ ಚಂದುಬಾಯಿ ವಿರಾನಿಯವರ ಒಂದು ಪ್ರಯಾಣ. ಇದಾಗಿತ್ತು ಈ ಕ್ಷಣದ ವಿಶೇಷ. ಮತ್ತೆ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ಮತ್ತೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ.